ಬಹುಶಃ ನಮ್ಮ ಕಡೆ ಒಂದು ಗಾದಿ ಮಾತಿದೆ, ಎತ್ತ ತಾಯಿಗೆ ಹೆಗಣ ಆದ್ರೂ ಮುದ್ದು ಅಂತ. ನಾನು ಅಂಜನಪ್ಪನವರ ಸಿನಿಮಾದ ಬಗ್ಗೆ ಹೆಚ್ಚು ಹೊಗಳಿದ್ರೆ ಬಹುಶಃ ಅಷ್ಟೇನು ಅರ್ಥ ಪಡ್ಕೊಳ್ಳೋದಿಲ್ಲ. ಇಲ್ಲಿ ಬಂದಂತ ಗೆಳೆಯರಿದಾರಲ್ಲ, ಅವರೆಲ್ಲ ಮಾತಾಡಿದಾಗ ನನಗೆ ಖುಷಿ ಆದ್ರೆ ಬಹುಶಃ ಅವ್ರಿಗೆ ಒಳ್ಳೇದಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ಎಲ್ಲ ಗೆಳೆಯರು ಮಾತಾಡ್ತಾ ಇದ್ರು ಕನ್ನಡ ಚಿತ್ರೋದ್ಯಮದ ಬಗ್ಗೆ ಮಾತಾಡುವಾಗ ಅವರ ಭಾವನೆಗಳನ್ನ ಇಲ್ಲಿ ವ್ಯಕ್ತಪಡಿಸಿರು. ನನಗಿನ್ನೂ ಅರ್ಥ ಆಗಿಲ್ಲ ಕನ್ನಡ ಚಿತ್ರರಂಗ ಯಾವ ದಿಕ್ಕಿನಲ್ಲಿ ಸಾಗ್ತಾ ಇದೆ, ಏನ್ ಆಗಿದೆ, ಏನ್ ಆಗ್ಬೇಕಾಗಿದೆ ಅನ್ನೋದು. ಇತ್ತೀಚಿನ ದಿನಗಳಲ್ಲಿ ಅನೇಕ ನಿರ್ದೇಶಕರು, ನಿರ್ಮಾಪಕರು, ಕಲಾವಿದ್ರು ನಮ್ಮ ಕಚೇರಿ ಬರ್ತಾರೆ. ಗಾಂಧಿನಗರದ ಕಚೇರಿಗೆ ಬಂದು ಅವರ ಕಷ್ಟಗಳನ್ನ, ನಷ್ಟಗಳನ್ನ, ದುಃಖ ದುಮಾನಿಗಳನ್ನ ಹೇಳ್ಕೊತಾರೆ. ಆದ್ರೆ ಏನಾಗಿದೆ ಇವತ್ತು ಅಂದ್ರೆ, ನನಗೆ ನಾನು ಜಾಸ್ತಿ ಈ ಚಿತ್ರರಂಗದವ್ರ ಜೊತೆಯಲ್ಲಿ ನನಗೆ ನಂಟಿಲ್ಲ. ಯಾಕಿಲ್ಲ ಅಂದ್ರೆ ಅವ್ರು ಕನ್ನಡದ ಪರವಾಗಿಲ್ಲ, ಅದಕ್ಕೆ ಅವ್ರ ಜೊತೆಯಲ್ಲಿ ನಂಟಿಲ್ಲ ನನಗೆ. ಹೇಳ್ಕೋಬಹುದಷ್ಟೇ, ತೆರೆಯ ಮೇಲೆ ಕನ್ನಡದ ಬಗ್ಗೆ ಉದ್ದುದ್ದ ಭಾಷಣ, ಡೈಲಾಗ್ ಹೊಡಿಬೋದಷ್ಟೇ, ಇಲ್ಲ ಹಾಡುಗಳನ್ನ ಕನ್ನಡದ ಬಗ್ಗೆ ಹಾಡ್ಬೋದಷ್ಟೇ. ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತ ಬಂದಾಗ ಅವರು ಎಲ್ಲಿ ನಿಲ್ಲಬೇಕು, ಯಾರನ್ನ ಬೆಂಬಲಿಸಬೇಕು ಅನ್ನುವ ಗೊಂದಲದಲ್ಲಿ ಇವತ್ತಿಗೂ ಇದ್ದಾರೆ. ಆದ್ರೂ ಸಹ ಇವತ್ತು ಹೇಳ್ತಾ ಇದ್ದಾರಲ್ಲ, ಚಿತ್ರಮಂದಿರ ಸಿಗ್ತಾ ಇಲ್ಲ ಕನ್ನಡಕ್ಕೆ ಅನ್ನೋ ಮಾತಿದೆಯಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವತ್ತಿನ ಸಂದರ್ಭಕ್ಕೆ ನಾವೆಲ್ಲ ಒಂದು ದೊಡ್ಡ ಹೋರಾಟ ಮಾಡಿದ್ವು ರಾಜ್ಕುಮಾರ್ ಅವರ ಸಾರಥ್ಯದಲ್ಲಿ. ಯಾವುದೇ ಭಾಷೆಯ ಸಿನಿಮಾ ಕರ್ನಾಟಕಕ್ಕೆ ಬರಬೇಕಾದ್ರೆ ಆ ರಾಜ್ಯದಲ್ಲಿ ಬಿಡುಗಡೆ ಆಗಿ ಏಳು ವಾರದ ನಂತರ ಕರ್ನಾಟಕಕ್ಕೆ ಬರಬೇಕು. ಆದಾಗ ಮಾತ್ರ ಕನ್ನಡದ ಚಿತ್ರಗಳು, ಕನ್ನಡದ ನಿರ್ಮಾಪಕರು ಉದ್ಧಾರ ಆಗ್ತಾರೆ ಅನ್ನೋದು ಭಾರಿ ದೊಡ್ಡ ಆಲೋಚನೆ ಇತ್ತು, ಭಾರಿ ದೊಡ್ಡ ಹೋರಾಟ ನಡೀತು. ಆದ್ರೆ ಆ ಹೋರಾಟದಲ್ಲಿ ಒಂದು ದಿನ ಕೆ ಜಿ ರೋಡಲ್ಲಿ ಕೆಂಪೇಗೌಡ ರಸ್ತೆಯಲ್ಲಿ ಬಂದು ಸಿನಿಮಾದವರೆಲ್ಲ ಮನೆ ಸೇರ್ಕೊಂಡ್ಬಿಟ್ರು. ಆದ್ರೆ ನಾವು ಮನೆ ಸೇರ್ಕೊಂಡಿರ್ಲಿಲ್ಲ. ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ಸಿಗ್ಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರು ಚಿತ್ರಮಂದಿರಗಳ ಮೇಲೆ ದಾಳಿ ಮಾಡಿದ್ರು.
ಚಿತ್ರಮಂದಿರಗಳ ಒಳಗೆ ನುಗ್ಗಿರು, ಪರಭಾಷೆ ಚಿತ್ರಗಳನ್ನ ಬ್ಯಾನರ್ ಹರಿದ್ರು, ಗಲಾಟೆ ಮಾಡಿದ್ರು, ಕೊನೆ ಕೇಸ್ ಹಾಕಿಸ್ಕೊಂಡು ಜೈಲಿಗೂ ಸೇರಿದ್ರು. ಆ ಸಂದರ್ಭಕ್ಕೂ ಸಹ ಒಬ್ಬ ಚಿತ್ರರಂಗದ ಒಬ್ಬ ವ್ಯಕ್ತಿಯೂ ಸಹ ಕನ್ನಡದ ಹೋರಾಟಗಾರರು ಏನ್ ಜೈಲಲ್ಲಿದ್ರಲ್ಲ ಅವ್ರಿಗೆ ಬೇಲ್ ಕೊಡ್ಲಿಕ್ಕೂ ಬರ್ಲಿಲ್ಲ. ಇಂಥದ್ದು ಮಾತಾಡ್ಲಿಕ್ಕೆ ನಿಂತ್ರೆ ತುಂಬಾ ಇದೆ. ಆದ್ರೂ ಸಹ ಕನ್ನಡ ಚಿತ್ರರಂಗ ಉಳಿಬೇಕು, ಉಳಿಬೇಕು ಕನ್ನಡ ಚಿತ್ರರಂಗ. ನಾನು ಅಂದ್ಕೊಂಡಿರೋದು ಕನ್ನಡದ ಎಲ್ಲ ಪ್ರಕಾರಗಳಲ್ಲಿ ಕೆಲಸ ಮಾಡಿದಾಗ ಮಾತ್ರ ಕನ್ನಡದ ಹೋರಾಟ ನೂರಕ್ಕೆ ನೂರಷ್ಟು ಅದು ಸರಿ ಅಂತ ಹೇಳಿ ಅನ್ಕೊಂಡ್ ಅನ್ಕೊಂಡಿರುವಂತೂ ನಾನು. ಇವತ್ತು ನಾನು ಆಂಜನಪ್ಪನಿಗೆ ಸುಮಾರು ಸಲ ಹೇಳಿದ್ದೀನಿ, ನಿನಗೆ ಬೇರೆ ಏನಾರ ಉದ್ಯಮ ಕೈ ಹಾಕ್ಬೋದಾಯ್ತಲ್ಲ, ಇದಕ್ಕೆ ಯಾಕೋ ಸಿನಿಮಾ ಲೈನ್ಗೆ ಯಾಕೆ ಬಂದೆ, ಸಿನಿಮಾ ಯಾಕೆ ಮಾಡಿದೆ ಅಂತ ಹೇಳ್ತಿದ್ದೆ ಆಂಜನಪ್ಪರಿಗೆ. ಈ ಒಂಥರ ಈ ನಮ್ಮಲ್ಲಿ ಹೇಳ್ತಾರಲ್ಲ, ಈ ಕಜ್ಜಿ ಹೋದ್ರು ಕೆರ್ತ ಹೋಗ್ಲಿಲ್ಲ ಅಂತ ಹೇಳಿ, ಹಂಗೆ ಈ ಸಿನಿಮಾದ ಹುಚ್ಚು ಒಂದ್ಸಲ ಹಿಡಿದು ಬಿಟ್ರೆ ಭಾರಿ ಕಷ್ಟ. ನಾನು ರಾಜೇಂದ್ರ ಸಿಂಗ್ ಬಾಬು ಅವರು ಆಗಾಗ ಮಾತಾಡ್ತೀವಿ, ನಿಮ್ ತಂದೆ ನಾವು ತುಂಬಾ ನಾವು ಚರ್ಚೆ ಮಾಡ್ತೀವಿ. ಅವ್ರು ಹೇಳ್ತಾ ಇದ್ರು, ಮೊನ್ನೆನೂ ಸಹ ನನ್ನ ಕಚೇರಿಗೆ ಬಂದಾಗ ಹೇಳ್ತಾ ಇದ್ರು, ಇಲ್ಲ ಏನಾದ್ರೂ ರಿಪೇರಿ ಮಾಡಕ್ ಆದ್ರೆ ಅದು ನಿನ್ ಕೈಯಲ್ಲೇ ರಿಪೇರಿ ಮಾಡಕ್ ಸಾಧ್ಯ ಅಂತ. ಅದಕ್ಕಾಗಿ ಮೊನ್ನೆ ನೋಡಿ, ನಮ್ಮ ಯಾರು ಸಾಯಿ ಪ್ರಕಾಶ್, ಸಾಯಿ ಪ್ರಕಾಶ್ ಕನ್ನಡ, ಇಡೀ ಕನ್ನಡ ಅಲ್ಲ, ಇಡೀ ಭಾರತ ಚಿತ್ರರಂಗದಲ್ಲಿ ನೂರ ಐದು ಸಿನಿಮಾಗೆ ನಿರ್ದೇಶನ ಮಾಡಿದಂತ ಒಬ್ಬ ಈ ದೇಶ ಕಂಡಂತ ನಿರ್ದೇಶಕ. ಅವರ ಪರಿಸ್ಥಿತಿಯನ್ನು ನನಗೆ ಹೇಳಿಕೊಂಡ್ರು. ಅಷ್ಟೊಂದು ಸಿನಿಮಾ ಮಾಡಿದವರು ಇವತ್ತು ಯಾವ ಕಷ್ಟದಲ್ಲಿದ್ದೀನಿ ಅಂತ ಹೇಳಿ ನನ್ನ ಕಚೇರಿಯಲ್ಲಿ ಕುತ್ಕೊಂಡು ಭಾರಿ ಇನ್ನೊಂದು ಮಾತಾಡ್ತಾ ಇದ್ರು. ಹೀಗೆ ಅನೇಕ ನಿರ್ಮಾಪಕರ ಪರಿಸ್ಥಿತಿ ಆಗಿದೆ. ಮತ್ತೆ ಯಾಕೆ ಹೊಸಬ್ರು ಈಗ ಚಿತ್ರಮಂದಿರಗಳಲ್ಲಿ ಸಿನಿಮಾಗಳು ಬರ್ತಾ ಇಲ್ಲ, ಸಿನಿಮಾ ಮಾಡೋರೇ ಇಲ್ಲ, ಈಗ ಮಾಡೋರಿಲ್ಲ. ಹಾಗಾಗಿ ಕನ್ನಡ ಚಿತ್ರರಂಗ ಎಲ್ಲೋ ಕೆಲವೇ ಒಂದು ನಾಲ್ಕೈದು ಜನ ನಟರು, ಒಂದು ನಾಲ್ಕೈದು ಜನ ನಿರ್ಮಾಪಕರು, ಅವರು ಅಲ್ಲಿ ಅವರ ಸುತ್ತ ಒಂದಷ್ಟು ಚಿತ್ರರಂಗದಲ್ಲಿ ತುಂಬಾ ಜನ ಈ ಬ್ರೋಕರ್ಗಳು ಸೇರ್ಕೊಂಡ್ಬಿಟ್ಟಿದ್ದಾರೆ. ಅವರು ಎಲ್ಲೆಲ್ಲಿ ಏನೇನು ಮಾಡಬೇಕೋ ಮಾಡ್ಕೊಂಡು ಅವರಷ್ಟೇ ಚಿತ್ರರಂಗ ಅಂತೇಳಿ ಅನ್ಕೊಂಡಿದ್ದಾರೆ. ಹಾಗಾಗಿ ಈ ಚಿತ್ರ ಗೆಲ್ಲಿಸ್ಬೇಕು, ನಮಗೆ ಗೊತ್ತಿದೆ, ಗೆಲ್ಲಿಸ್ತೀವಿ ನಾವು. ಯಾಕೆಂದ್ರೆ ಆಂಜನಪ್ಪ ಆಂಜನಪ್ಪ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಕನ್ನಡ ಕರ್ನಾಟಕ ಅಂತ ಹೇಳಿ ಬೀದಿಗೆ ನಿಂತಂತ ಒಬ್ಬ ಹೋರಾಟಗಾರ.
ಹಾಗಾಗಿ ಅಲ್ಲಿ ಆಂಜನಪ್ಪ ಸೋತ್ರೆ, ಸಿನಿಮಾ ಸೋತ್ರೆ ಕನ್ನಡಿಗರು ಸೋತಂಗೆ. ಯಾಕೆಂದ್ರೆ ಅದು ಬೇರೆ ತರ ಯಾವ್ದೋ ತೇವಲಿಗೋ ಮತ್ತೊಂದು ಶೋಕಿಗೋ ಸಿನಿಮಾ ಮಾಡಕ್ ಬಂದವನಲ್ಲ. ಕನ್ನಡ ಕನ್ನಡ ಅಂತೇಳಿ ಬೀದಿ ನಿಂತು ಮೂವತ್ತು ವರ್ಷ ಪೊಲೀಸ್ನವ್ರ ಕೈ ಲಾಠಿ ಏಟ್ ತಿಂದು, ಬೂಟ್ ಏಟ್ ತಿಂದು, ಹತ್ತಾರು ದಿವಸ ಜೈಲುವಾಸ ಅನುಭವಿಸಿ ಒಂದು ಸಿನಿಮಾ ಮಾಡಿ ಏನಾದ್ರೂ ಒಂದು ಬದುಕು ಕಟ್ಕೋಬೇಕು ಅನ್ನುವ ದೊಡ್ಡ ಕನಸನ್ನ ಕಂಡಂತ ಆ ಗೆಳೆಯ ಮತ್ತು ಅವನ ಜೊತೆಯಲ್ಲಿ ನಮ್ಮ ಲೋಕೇಶ್ ಗೌಡ. ಆಗ ಹಾಗಂತ ಹೇಳಿ ಕನ್ನಡಿಗರು ಈ ಉದ್ಯಮದಲ್ಲಿ ಬರಬಾರ್ದು ಅಂತ ಅಲ್ಲ, ಬರಬೇಕು. ಬರಬೇಕಾದ್ರೆ ಸರಿಯಾದ ರೀತಿಯಲ್ಲಿ ಒಂದಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡು ಸಿನಿಮಾ ರಂಗದಲ್ಲಿ ಗಟ್ಟಿಯಾಗಿ ನಿಲ್ಲಬೇಕು. ಕನ್ನಡದವ್ರು ನಿಲ್ದೆ ಹೋದ್ರೆ ಇನ್ಯಾರು ನಿಲ್ಬೇಕಿಲ್ಲಿ? ಯಾರಿಗೋಸ್ಕರ ಕನ್ನಡ ಚಿತ್ರರಂಗ? ಯಾರಿಗೋಸ್ಕರ? ಕನ್ನಡಿಗರಿಗೋಸ್ಕರ. ಕರ್ನಾಟಕ ಯಾರಿಗೋಸ್ಕರ? ಕನ್ನಡಿಗರಿಗೋಸ್ಕರ. ಆಗಿರುವಾಗ ಎಂಥದೇ ಸಮಸ್ಯೆಗಳಿದ್ದಾಗ ಇದ್ರೂ ಸಹ ಚಿಂತೆ ಇಲ್ಲ, ಎದುರಿಸಿ ನಿಲ್ಲಬೇಕು. ಮತ್ತು ಕನ್ನಡಿಗರು ಅಷ್ಟೇ ಬರ್ಬೇಕು, ಚಿತ್ರಮಂದಿರಕ್ಕೆ ಬಂದು ಇಂಥ ಹೊಸ ಪ್ರತಿಭೆಗಳನ್ನ ಪ್ರೋತ್ಸಾಹಿಸ್ಬೇಕು, ಗೌರವಿಸಬೇಕು. ಯಾವುದೇದಕ್ಕೂ ಎಲ್ಲೆಲ್ಲ ಹೋಗಿ ಸಿನಿಮಾಗಳು ನೋಡ್ತೀವಿ, ಯಾರ್ಯಾರ್ದು ಸಿನಿಮಾ ನೋಡ್ತೀವಿ. ಈಗ ಹೇಳ್ತಾ ಇದ್ರಿ, ಈಗ ನೋಡಿ ಯಾವುದೋ ಒಂದು ಈಗ ರಜನಿಕಾಂತ್ ಸಿನಿಮಾ ಮುಂದಿನ ವಾರ ಏನೋ ಬಿಡುಗಡೆ ಏನೋ ಬರ್ತಾ ಇದೆ, ಹಾ ಮುಂದಿನ ತಿಂಗಳು ಬರ್ತಾ ಇದೆ ನೋಡಿ. ಒಬ್ಬ ಒಂದು ಒಬ್ಬ ರಜನಿಕಾಂತ್ ಸಿನಿಮಾ ಬರುವಾಗ ಅಲ್ಲಿ ಒಂದು ಐವತ್ತು ನೂರು ಕನ್ನಡ ಸಿನಿಮಾವನ್ನು ಸಾಯಿಸ್ಬಿಡ್ತಾರೆ, ಥಿಯೇಟರ್ಗಳು ಸಿಗಲ್ಲ, ಕೊಡೋದಿಲ್ಲ. ನಾನೂರು ಐನೂರು ಚಿತ್ರಮಂದಿರಗಳಲ್ಲಿ ರಜನಿಕಾಂತ್ ಸಿನಿಮಾ ಬಿಡುಗಡೆ ಆಗುತ್ತೆ. ಹಾಗಾಗಿ ಪ್ರತಿ ಸಂದರ್ಭದಲ್ಲಿ ಯಾವುದೇ ಹೊರಗಡೆ ಭಾಷೆಯ ಸಿನಿಮಾ ಕನ್ನಡ ಕರ್ನಾಟಕಕ್ಕೆ ಬರ್ತಾ ಇದೆ ಅಂದಾಗ ಅಲ್ಲಿ ಬಹುತೇಕರಿಗೆ ಹೇಟ್ ಬೀಳುತ್ತೆ ಅಂದ್ರೆ ಅದು ಬೇರೆ ಭಾಷಿಕರಿಗಲ್ಲ, ಅದು ಕನ್ನಡದ ನಿರ್ಮಾಪಕರಿಗೆ ಹೇಟ್ ಬೀಳುತ್ತೆ. ಇದಕ್ಕೆ ಸರಿಯಾದಂತ ಒಂದು ತೀರ್ಮಾನವನ್ನ ಎಲ್ಲ ಚಿತ್ರರಂಗದ ಎಲ್ಲ ಗಣ್ಯರು ಕೂತ್ಕೊಂಡು ಮಾಡಿದಾಗ ಮಾತ್ರ ಅದಕ್ಕೇನಾದ್ರೂ ಒಂದು ಮಾರ್ಗವನ್ನ ಹುಡುಕ್ಬೋದು. ಹಾಗಾಗಿ ಕನ್ನಡದ ಚಿತ್ರರಂಗ ನಾನು ಹೇಳ್ತಾ ಇದ್ದೆ ಮೊನ್ನೆ ನಮ್ಮಲ್ಲಿ ರಾಜ್ಯ ಕಮಿಟಿಲಿ ಕೂತ್ಕೊಂಡು ಮಾತಾಡುವಾಗ ಹೇಳ್ತಾ ಇದ್ದೆ.